ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಪವರ್ ಸೆಕ್ಟರ್ನ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಜೊತೆಗೆ ಒಳ್ಳೊಳ್ಳೆ ಆರ್ಡರ್ಗಳು ಆ ಕಂಪನಿಗಳಿಗೆ ಸಿಗ್ತಿದೆ. ನಿನ್ನೆ ಕೂಡ ಬಿ ಎಚ್ ಎಲ್ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಬಂದಿತ್ತು, ಮಾರ್ನಿಂಗ್ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈಗ ಇನ್ನೂ ಒಂದು ಪವರ್ ಸೆಕ್ಟರ್ನ ಕಂಪನಿಗೆ ಸಂಬಂಧಪಟ್ಟಂತೆ ಬಿಗ್ ಅಪ್ಡೇಟ್ ಬಂದಿದೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ torrent power. ನಿನ್ನೆ ನೋಡ್ಬೋದು around four percent down fall ಕಂಡು ಬಂದಿತ್ತು. ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಕೂಡ ಮಾಡಿದ್ರಿ, ಯಾಕೆ ಡೌನ್ ಫಾಲ್ ಬಂದಿದೆ ಅಂತ. ಸೊ ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಬರ್ಲಿಕ್ಕೆ ಕಾರಣ ಇರಬೇಕು ಅಂತ ಏನಿಲ್ಲ, ಕಾರಣ ಇಲ್ಲದೆ ಇದ್ದಾಗಲೂ ಕೂಡ ಡೌನ್ ಫಾಲ್ ಬರುತ್ತೆ. ಸೊ ನಿನ್ನೆ ಏನಂತ ಯಾವುದೇ ಬ್ಯಾಡ್ ನ್ಯೂಸ್ ಆಗ್ಲಿ ಅಥವಾ ಕಂಪನಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಆಗ್ಲಿ ಇರಲಿಲ್ಲ. Still around four percent down fall stock ಅಲ್ಲಿ ಕಂಡು ಬಂತು. ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಾವುದೇ ಒಂದು ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ನಂತರ ಒಂದಷ್ಟು ಕರೆಕ್ಷನ್ ಆಗುತ್ತೆ. ಅದು ಐದು ಪರ್ಸೆಂಟ್ ಆಗ್ಬೋದು, ಹತ್ತು ಪರ್ಸೆಂಟ್ ಆಗ್ಬೋದು, ಹದಿನೈದು ಪರ್ಸೆಂಟ್ ಆಗ್ಬೋದು, ಅಥವಾ ಬರೀ ಎರಡು ಪರ್ಸೆಂಟ್ ಇಂದಾನೆ ಮತ್ತೆ ರಿಬೌಂಡ್ ಮಾಡಬಹುದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ನಾವು ಈ ಕಂಪನಿಯ ಒಂದ್ ತಿಂಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಒಂದ್ ತಿಂಗಳಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಸೊ ಇವತ್ತು ನಿನ್ನೆ ಅಂದ್ರೆ ಅರೌಂಡ್ ಫೋರ್ ಪರ್ಸೆಂಟ್ ಬಿದ್ದಿದೆ, ಹಿಂದೆ ಕೂಡ ಬಿದ್ದಿದೆ ನೋಡ್ಬೋದು ನೀವು. ಇಲ್ಲಿ ಟ್ವೆಲ್ತ್ ಮಾರ್ಚ್ ಅವಾಗಲೂ ಕೂಡ ಐದು ಪರ್ಸೆಂಟ್ ಡೌನ್ ಆಗಿದೆ. ಮತ್ತೆ ಇಲ್ಲಿ ನೋಡಬಹುದು ನೈನ್ಟೀನ್ತ್ ಮಾರ್ಚ್ ಇಲ್ಲೂ ಕೂಡ ಮೂರುವರೆ ಪರ್ಸೆಂಟ್ ಡೌನ್ ಆಗಿದೆ. ಸೊ ಈ ರೀತಿ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ಸೊ ಅದರಲ್ಲಿ ವಿಶೇಷತೆ ಏನಿರೋದಿಲ್ಲ ಮಾರ್ಕೆಟ್ ಅಲ್ಲಿ. ನೀವು ಯಾವುದೇ ಸ್ಟಾಕ್ ಅನ್ನ ತೆಗೆದ್ರು ಕೂಡ ಈ ರೀತಿ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಕೆಲವು ಸಲ ಕೆಲವು ರೀಸನ್ಸ್ ಇರುತ್ತೆ, ಅಂದ್ರೆ ಯಾವ್ದಾದ್ರು ನ್ಯೂಸ್ ಬಂದಿರುತ್ತೆ, ಕೆಲವು ಸಲ ರೀಸನ್ಸ್ ಇರೋದಿಲ್ಲ. ಬಟ್ ನಾವು ಒಳ್ಳೆ ಕಂಪನಿಗಳನ್ನ ಲಾಂಗ್ ಟರ್ಮ್ ಗೆ ಹೋಲ್ಡ್ ಮಾಡಿದಾಗ ಒಳ್ಳೆ ರಿಟರ್ನ್ ಸಿಗೋದು. ಶಾರ್ಟ್ ಟರ್ಮ್ ಅಲ್ಲಿ ಏಳು ಬೀಳುಗಳು ಕಾಮನ್ ಆಗಿರುತ್ತೆ, ಸೊ ಅದರಲ್ಲಿ ಡೌಟ್ ಇಲ್ಲ. ಸೊ ನೆಕ್ಸ್ಟ್ ಕಂಪನಿಗೆ ಬಂದಿರುವಂತ ಅಪ್ಡೇಟ್ ಗೆ ಬರೋದಾದ್ರೆ, ಸೊ ನೋಡಬಹುದು ನಿನ್ನೆ ರಾತ್ರಿ ಕಂಪನಿ ಈ ಅಪ್ಡೇಟ್ ಅನ್ನ ಕೊಟ್ಟಿದೆ. ನೈನ್ಟೀನ್ ತರ್ಟಿ ಟೂ ಅಂದ್ರೆ ಅರೌಂಡ್ ಏಳುವರೆ ಸುಮಾರಿಗೆ ಕಂಪನಿ ಈ ಆರ್ಡರ್ ಬಗ್ಗೆ ಅಪ್ಡೇಟ್ ಅನ್ನ ಬಿ ಎಸ್ ಸಿ ಗೆ ಸಬ್ಮಿಟ್ ಮಾಡಿದೆ. ಸೊ ಈ ಪಿ ಡಿ ಎಫ್ ಫೈಲ್ ಅನ್ನ ನಾನು ಓಪನ್ ಮಾಡ್ತಾ ಇದ್ದೀನಿ, ನೋಡೋಣ ಏನಿದೆ ಅಂತ. ಈಗಲೇ ಪಿ ಡಿ ಎಫ್ ಫೈಲ್ ಅನ್ನ ಓಪನ್ ಮಾಡಿದ್ದೀನಿ ನಾನು. ಇಲ್ಲಿ ನೋಡಬಹುದು, letter of award setting up of one fifty megawatt grid connected wind solar hybrid project. ಅಂದ್ರೆ ನೂರ ಐವತ್ತು megawatt grid connected wind solar hybrid project ಅನ್ನ ಸೆಟ್ ಅಪ್ ಮಾಡ್ಲಿಕ್ಕೆ ಕಂಪನಿಗೆ ಅವಾರ್ಡ್ ಸಿಕ್ಕಿದೆ. ಇಲ್ಲಿ ನೋಡಬಹುದು, company has received letter of award from Torrent Power Limited distribution unit for setting up of one fifty megawatt grid connected wind solar hybrid projects under green shoe option. So nature of order ಕೂಡ ನೋಡಬಹುದು, supply of one fifty megawatt power from wind solar hybrid project. ಹಾಗೆ ಟರ್ಮ್ ಕೂಡ ನೋಡಬಹುದು, ಇಪ್ಪತ್ನಾಲ್ಕು ತಿಂಗಳು ಈ ಪಿ ಪಿ ಎ ಅಂದ್ರೆ ಪವರ್ ಪರ್ಚೇಸ್ ಅಗ್ರಿಮೆಂಟ್ ಇರೋದು. ಹಾಗೆ ಪ್ರಾಜೆಕ್ಟ್ ಕಾಸ್ಟ್ ಕೂಡ ನೋಡಬಹುದು, ಸಾವಿರದ ಎಂಟುನೂರ ಇಪ್ಪತ್ತೈದು ಕೋಟಿ. ಅಂದ್ರೆ ಸಾವಿರದ ಎಂಟುನೂರ ಇಪ್ಪತ್ತೈದು ಕೋಟಿ ಆರ್ಡರ್ ಇದು. ಹಾಗೆ ಈ ಆರ್ಡರ್ ಬಂದಿರೋದು torrent power ನ ಒಂದು ಯೂನಿಟ್ ನಿಂದಾನೆ. ಸೊ ನೀವು ನೀವು ಇಲ್ಲಿ ನೋಡಬಹುದು, However, L O A has been issued by one of the unit of the company. So ಇದೇ ಕಂಪನಿಯ ಒಂದು ಯೂನಿಟ್ ಇಂದ ಈ ಆರ್ಡರ್ ಸಿಕ್ಕಿರೋದು. ಸೊ ಆಬ್ವಿಯಸ್ಲಿ ಅದಕ್ಕೆ ಪೇ ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿನೇ ಇಲ್ಲಿ ಎಲ್ಲಾನು ಕೂಡ ಮಾಹಿತಿ ಇರೋದು. ಸಾವಿರದ ಎಂಟುನೂರ ಇಪ್ಪತ್ತೈದು ಕೋಟಿ, ಇಪ್ಪತ್ನಾಲ್ಕು ತಿಂಗಳು, ಅಂದ್ರೆ ಮುಂದಿನ ಎರಡು ವರ್ಷದಲ್ಲಿ ಈ ಪ್ರಾಜೆಕ್ಟ್ ರೆಡಿ ಆಗಬೇಕು. ಸೊ ಹೈಬ್ರಿಡ್ ಪವರ್ ಪ್ರಾಜೆಕ್ಟ್ ಅಂತಂದ್ರೆ ವಿಂಡ್ ಅಂಡ್ ಸೋಲಾರ್ ಎರಡು ಇದ್ರೆ ಅದನ್ನ ಹೈಬ್ರಿಡ್ ಅಂತಾರೆ. ಸೊ ಅದೇ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತೆ ಕಂಪನಿಗೆ ಆರ್ಡರ್ ಸಿಕ್ಕಿರೋದೀಗ. ಸೊ ನಾವೀಗಾಗಲೇ ಸಾಕಷ್ಟು ಸಲ torrent power ಅನ್ನ ಕವರ್ ಮಾಡಿದೀವಿ. ಮೇ ಬಿ ಲಾಸ್ಟ್ ವೀಕ್ ಅಥವಾ ಹಿಂದಿನ ವೀಕ್ ಅನ್ಸುತ್ತೆ, ಇದೇ ರೀತಿ ಒಂದು ದೊಡ್ಡ ಆರ್ಡರ್ ಸಿಕ್ಕಿತ್ತು. ಅವತ್ತು ಕೂಡ ನಾನು ಕವರ್ ಮಾಡಿದ್ದೆ ಕಂಪನಿಯನ್ನ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಒಂದ್ ತಿಂಗಳಲ್ಲಿ ನೋಡಬಹುದು ಟ್ವೆಂಟಿ ಟೂ ಪರ್ಸೆಂಟ್ ಇದೆ, ಸಿಕ್ಸ್ ಮಂತ್ಸ್ ಅಲ್ಲಿ ಏಯ್ಟಿ ಟೂ ಪರ್ಸೆಂಟ್ ಇದೆ, ಒನ್ ಇಯರ್ ಅಲ್ಲಿ one sixty seven percent returns ಅನ್ನು ಕೊಟ್ಟಿದೆ. So one sixty seven percent ಇದೆ. ಹಾಗೆ ಮಧ್ಯೆ ನೋಡಬಹುದು ಎಲ್ಲ ಕಡೆ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ, ನಂತರ ರಿಬೌಂಡ್ ಇದೆ. ಹನ್ನೆರಡು ಪರ್ಸೆಂಟ್ ಡೌನ್, ಮತ್ತೆ ರಿಕವರಿ, ಮತ್ತೆ ಇಲ್ಲಿ ನೋಡ್ಬೋದು ಡೌನ್ ಇದೆ, ಹಾಗೆ ಇಲ್ಲೂ ಡೌನ್ ಇದೆ ನೋಡ್ಬೋದು. ಸೊ ಇದೆಲ್ಲಾನು ಕೂಡ ಕಾಮನ್ ಆಗಿ ಕಂಡು ಬರುವಂತ ಪರ್ಫಾರ್ಮೆನ್ಸ್ಗಳು. ಅಲ್ಲೇನು ವಿಶೇಷತೆ ಇರಲೇಬೇಕು ಅಂತ ಏನಲ್ಲ. ನೀವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರು ಅಷ್ಟೇ, ಎಲ್ಲೂ ಕೂಡ ಏರು ಪೇರುಗಳು ಇದ್ದೇ ಇದೆ, ಇಲ್ಲದೆ ಏನಿಲ್ಲ. ಇದು ಯಾವುದೇ ಸ್ಟಾಕ್ ಅಲ್ಲೂ ಕೂಡ ಇದ್ದೇ ಇರುತ್ತೆ, ಇದು ಒಂದೇ ಅಂತ ಏನಲ್ಲ. ಸೊ ಫೈವ್ ಇಯರ್ಸ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನಾನೂರ ಹದಿನೇಳು ಪರ್ಸೆಂಟ್ ರ್ಯಾಲಿ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಸೊ ಎಲ್ಲ ಪವರ್ ಸೆಕ್ಟರ್ ನ ಕಂಪನಿಗಳಂತೆ ಇಲ್ಲೂ ಕೂಡ ಅಪ್ ಟು ಎರಡ್ ಸಾವಿರದ ಇಪ್ಪತ್ತರವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ತರ ನಂತರನೇ ಇಲ್ಲಿ ಇನ್ವೆಸ್ಟ್ ಮಾಡಿದವರ ದಿನಗಳು ಬದಲಾಗಿರೋದು. ಅಲ್ಲಿವರೆಗೂ ಇಲ್ಲೂ ಕೂಡ ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಆಯ್ತು. ಸೊ ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇವನ್ ಎಲ್ಲ ಪವರ್ ಸೆಕ್ಟರ್ ನ ಸ್ಟಾಕ್ ಗಳಲ್ಲೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇದೆ. ನೀವು ಯಾವುದೇ ಸರ್ಕಾರಿ ಕಂಪನಿಗಳನ್ನ ಚೆಕ್ ಮಾಡಿ, R E C, P F C ಅವುಗಳ ಪರ್ಫಾರ್ಮೆನ್ಸ್ ಅನ್ನ, ಅವು ಕೂಡ ಸೇಮ್ ಟ್ವೆಂಟಿ ಟ್ವೆಂಟಿ ನಂತರನೇ ಒಳ್ಳೆ ರ್ಯಾಲಿ ಕಂಡು ಬಂದಿರೋದು. ಇದು ಕೂಡ ಒಂದು ಪವರ್ ಸೆಕ್ಟರ್ ಅಲ್ಲೇ ಕೆಲಸ ಮಾಡುವಂತ ಕಂಪನಿ, ಆದ್ರೆ ಸರ್ಕಾರಿ ಕಂಪನಿ ಅಲ್ಲ. ಇದು ಒಂದು ಪಬ್ಲಿಕ್ ಕಂಪನಿ, ಸರ್ಕಾರಿ ಅಲ್ಲ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಜೊತೆಗೆ ಒಳ್ಳೊಳ್ಳೆ ಆರ್ಡರ್ಗಳು ಕೂಡ ಈಗಾಗಲೇ ಸಿಕ್ಕಿದಾವೆ, ಈಗಲೂ ಕೂಡ ಸಿಗ್ತಿದಾವೆ. ಸೊ ಹಾಗೆ ಈಗಾಗಲೇ ಹಲವು ಸಲ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದೀವಿ. ಎಸ್ಪೆಷಲಿ ನೋಡಬಹುದು ಬಿಸ್ನೆಸ್ ಏರಿಯಾಸ್ ಅನ್ನ. ಕಂಪನಿ ಪವರ್ ಜನರೇಷನ್ ಕೆಲಸ ಕೂಡ ಮಾಡುತ್ತೆ, ಟ್ರಾನ್ಸ್ಮಿಷನ್ ಕೆಲಸ ಮಾಡುತ್ತೆ, ಹಾಗೆ ಡಿಸ್ಟ್ರಿಬ್ಯೂಷನ್ ಕೆಲಸನೂ ಕೂಡ ಮಾಡುತ್ತೆ. ಸೊ ಪವರ್ ಜನರೇಷನ್ಗೆ ಬಂದ್ರೆ ಕಂಪನಿ ಈಗ ಮೂರ್ ಸಾವಿರದ ತೊಂಬತ್ತೆರಡು ಮೆಗಾವ್ಯಾಟ್ ಪವರ್ ಜನರೇಷನ್ ಕೆಪಾಸಿಟಿ ಹೊಂದಿದೆ. ಅದರಲ್ಲಿ ಏಳ್ನೂರ ಎಂಬತ್ತೇಳು ಮೆಗಾವ್ಯಾಟ್ ರಿನ್ಯೂವಬಲ್ ಎನರ್ಜಿ ಕೆಪಾಸಿಟಿ ಇದೆ. ಸೊ ಎಲ್ಲಾನು ಸೇರಿಸಿದ್ರೆ ಮೂರ್ ಸಾವಿರದ ತೊಂಬತ್ತೆರಡು ಹಾಗೆ ಏಳ್ನೂರ ಎಂಬತ್ತೇಳನ್ನ ನಾಲ್ಕು ಸಾವಿರದ ನೂರ ಹತ್ತು ಮೆಗಾವ್ಯಾಟ್ ಪವರ್ ಜನರೇಷನ್ ಅನ್ನ ಕಂಪನಿ ಮಾಡ್ತಾ ಇದೆ ಆಸ್ ಆಫ್ now. ಹಾಗೆ ಟ್ರಾನ್ಸ್ಮಿಷನ್ ಗೆ ಸಂಬಂಧಪಟ್ಟಂತೆ ಕೂಡ ನೋಡಬಹುದು, ಇನ್ನೂರ ನಲವತ್ತೊಂಬತ್ತು ಕಿಲೋಮೀಟರ್ ಹಾಗೆ ನೂರ ಐದು kilometre four hundred K V double circuit transmission lines ಅನ್ನು ಕೂಡ ಈಗಾಗಲೇ ಹೊಂದಿದೆ. ಸೊ ಹಾಗೆ ಡೆಡಿಕೇಟೆಡ್ ಟ್ರಾನ್ಸ್ಮಿಷನ್ ಲೈನ್ಸ್ ಕೂಡ ಇದೆ, ಅದನ್ನು ಕೂಡ ನೋಡಬಹುದು. ನೂರ ಇಪ್ಪತ್ತೊಂಬತ್ತು kilometre three by two twenty kilowatts. Especially ಇದು ಅಹಮದಾಬಾದ್ ಏರಿಯಾದಲ್ಲಿ ಕೆಲಸ ಮಾಡುತ್ತೆ ಗುಜರಾತ್ ನಲ್ಲಿ. ನೆಕ್ಸ್ಟ್ ಡಿಸ್ಟ್ರಿಬ್ಯೂಷನ್ ಕೂಡ ಅಷ್ಟೇ ಸೇಮ್, ಗುಜರಾತ್ ಅಲ್ಲಿ ಹೆಚ್ಚಿನ ಪ್ರಮಾಣದ ಬಿಸ್ನೆಸ್ ಅನ್ನು ಹೊಂದಿದೆ. ಸೊ ನಂತರ ಮಹಾರಾಷ್ಟ್ರ, ಉತ್ತರ ಪ್ರದೇಶನ ಕೆಲವು ಪ್ಲೇಸ್ಗಳು ಕೂಡ ಇದೆ ಇದರಲ್ಲಿ. ಸೊ ಕ್ವಿಕ್ ಫ್ಯಾಕ್ಟ್ಸ್ ಕೂಡ ನೋಡಬಹುದು. ನಾಲ್ಕು ಸಾವಿರದ ನೂರ ಹತ್ತು megawatt generation capacity, three point nine million distribution customers, five point five percent T and D loss ಲೈಸೆನ್ಸ್ ಏರಿಯಾ, ಹೀಗೆ ಟ್ವೆಲ್ ಸಿಟೀಸ್ ಆಫ್ ಆಪರೇಷನ್, ಹನ್ನೆರಡು ಸಿಟಿಗಳಲ್ಲಿ ಕಂಪನಿ ಆಪರೇಷನ್ ಮಾಡ್ತಾ ಇದೆ. ಟಿ ಅಂಡ್ ಅಂದ್ರೆ ಟ್ರಾನ್ಸ್ಮಿಷನ್ ಅಂಡ್ ಡಿಸ್ಟ್ರಿಬ್ಯೂಷನ್. ಇದಿಷ್ಟು ಕಂಪನಿಗೆ ಸಂಬಂಧಪಟ್ಟಂತ ಬಿಸ್ನೆಸ್ಗೆ ರಿಲೇಟೆಡ್ ಮಾಹಿತಿ. ಇನ್ನು ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳುವಂತ ಇಂಟ್ರೆಸ್ಟ್ ಇರೋರು ಕಂಪನಿ ಇನ್ವೆಸ್ಟರ್ ಸೆಕ್ಷನ್ಸ್ಗೆ ಹೋಗಿ, ಅಲ್ಲಿ ಹಲವಾರು ವಿಚಾರಗಳಿರುತ್ತೆ. ಅಂದ್ರೆ ಅನ್ಯುವಲ್ ರಿಪೋರ್ಟ್ ಆಗ್ಬೋದು, ಫೈನಾನ್ಷಿಯಲ್ಸ್ ಆಗ್ಬೋದು, ಎಲ್ಲಾನು ಕೂಡ ಕಂಪನಿ ಅಪ್ಡೇಟ್ ಮಾಡಿರುತ್ತೆ ಅಲ್ಲಿ. ಸೊ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬಹುದು. ಸೊ ನೆಕ್ಸ್ಟ್ ಬ್ಯಾಲೆನ್ಸ್ ಶೀಟ್ ಬಗ್ಗೆ ಕೂಡ ಈ ಹಿಂದೆ ಹಲವು ಸಲ ತಿಳ್ಕೊಂಡಿದ್ವಿ. ಸ್ಟಿಲ್ ಒಂದ್ಸಲ ಓವರ್ ವ್ಯೂ ಮಾಡೋದಾದ್ರೆ ಹತ್ತು ಸಾವಿರದ ಐನೂರ ಮೂವತ್ತೊಂಬತ್ತು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ನೋಡಬಹುದು, ಲಾಸ್ಟ್ ಫೈವ್ ಇಯರ್ಸ್ ಡೇಟಾ ನೋಡಿದ್ರೆ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ ರಿಸರ್ವ್ಸ್. ನಂತರ ಲಾಂಗ್ ಟರ್ಮ್ ಅಲ್ಲಿ ಏಳು ಸಾವಿರದ ನಲವತ್ನಾಲ್ಕು ಕೋಟಿ ಸಾಲ ಇದೆ. ಹಾಗೆ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಸಾಲ ಇದೆ. ನಂತರ ನಾವು ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಿಲೆಂಟ್ಸ್ಗೆ ಬರೋದಾದ್ರೆ ಕ್ಯಾಶ್ ನೋಡಬಹುದು, ಇನ್ನೂರ ಎಂಬತ್ತೊಂದು ಕೋಟಿ ಇದೆ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇದೆ. ಸೊ ಅದೊಂದು ನೆಗೆಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಬಟ್ ಸಾಲ ಇದೆ ಅಂದ ತಕ್ಷಣ ನಾವು ಅಂತ ಕಂಪನಿಯನ್ನ ಅವಾಯ್ಡ್ ಮಾಡಬೇಕು ಅಂತ ಏನಲ್ಲ. ಕಂಪನಿ ಪ್ರಾಫಿಟಬಲ್ ಇದೆಯಾ, ಅದನ್ನ ನೋಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ಕೂಡ ಒಂದ್ಸಲ ಓವರ್ ವ್ಯೂ ಮಾಡೋದಾದ್ರೆ, ಸೊ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಏಳು ಸಾವಿರದ ಒಂಬೈನೂರಿಂದ ಶುರುವಾಗಿದೆ ನೋಡಬಹುದು ಕಂಪನಿಯ ರೆವೆನ್ಯೂ ಎರಡ್ ಸಾವಿರದ ಹನ್ನೆರಡರಲ್ಲಿ. ನಂತರ ಎಂಟು ಸಾವಿರದ ನೂರು, ಎಂಟು ಸಾವಿರದ ಆರುನೂರು, ಹತ್ತು ಸಾವಿರ, ಹನ್ನೊಂದು ಸಾವಿರ, ಇಲ್ಲಿ ಸ್ವಲ್ಪ ಕಡಿಮೆ ಆಯಿತು ಒಂಬತ್ತು ಸಾವಿರ, ಮತ್ತೆ ಕಮ್ ಬ್ಯಾಕ್ ಮಾಡ್ತು ಹನ್ನೊಂದು ಸಾವಿರದ ಐನೂರು. ನೆಕ್ಸ್ಟ್ ಹದಿಮೂರು ಸಾವಿರ, ಹದಿಮೂರು ಸಾವಿರದ ಆರುನೂರು, ಮತ್ತೆ ಟ್ವೆಂಟಿ ಒನ್ ಅಲ್ಲಿ ಸ್ವಲ್ಪ ಡೌನ್ ಆಯಿತು ಹನ್ನೆರಡು ಸಾವಿರದ ನೂರು. ನೆಕ್ಸ್ಟ್ ಇಪ್ಪತ್ತೆರಡರಲ್ಲಿ ಕಮ್ ಬ್ಯಾಕ್ ಅನ್ನ ಮಾಡ್ತು ಹದಿನಾಲ್ಕು ಸಾವಿರ. ಈಗಂತೂ ನೋಡ್ಬೋದು ಇಪ್ಪತ್ತೈದು ಸಾವಿರ, ಈಗ ಇಪ್ಪತ್ತಾರು ಸಾವಿರ. ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ತ್ರೀ ಕಂಪನಿಯ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅಂತ ನೋಡಬಹುದು. ಇವನ್ ಟಿ ಟಿ ಎಂ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇತ್ತೀಚಿನ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು ಈ ಕಂಪನಿಯ ರೆವಿನ್ಯೂನ ನೋಡಿದ್ರೆ. ಸೊ ನಂತರ ರೆವಿನ್ಯೂ ನೋಡಿದ್ರೆ ಸಾಲದಿಲ್ಲ. ಕಂಪನಿಯ ನೆಟ್ ಪ್ರಾಫಿಟ್ ಅನ್ನು ಕೂಡ ನೋಡಬಹುದು. ಎರಡ್ ಸಾವಿರದ ಹದಿನೈದರಿಂದ ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಮುನ್ನೂರ ಅರವತ್ಮೂರು, ಒಂಬೈನೂರ ಎರಡು, ಮತ್ತೆ ನಾನೂರ ಮೂವತ್ತು, ಒಂಬೈನೂರ ಐವತ್ತೆರಡು, ಒಂಬೈನೂರ ನಾಲ್ಕು, ಸಾವಿರದ ನೂರ ಎಪ್ಪತ್ತೊಂಬತ್ತು, ಸಾವಿರದ ಇನ್ನೂರ ತೊಂಬತ್ತಾರು, ನಾನೂರ ಐವತ್ತೊಂಬತ್ತು, ಎರಡ್ ಸಾವಿರದ ನೂರ ಅರವತ್ತೈದು, ಈಗ ಸಾವಿರದ ಒಂಬೈನೂರ ಮೂವತ್ಮೂರು. ಇಲ್ಲಿ ಫ್ಲಕ್ಚುಯೇಷನ್ಸ್ ಇದೆ. ಕನ್ಸಿಸ್ಟೆಂಟ್ ಆಗಿ ಕಂಪನಿ ನೆಟ್ ಪ್ರಾಫಿಟ್ ಅನ್ನ ಇಂಪ್ರೂವ್ ಮಾಡ್ಕೊಂಡಿಲ್ಲ. ಸ್ವಲ್ಪ ಏರಿಳಿತಗಳಿದೆ, ಒಂದ್ಸಲ ಮೇಲೆ ಒಂದ್ಸಲ ಕೆಳಗಡೆ. ಸ್ಟಿಲ್ ಕಂಪನಿ ಪ್ರಾಫಿಟಬಲ್ ಇದೆ, ಲಾಸ್ ಅಲ್ಲೇನಿಲ್ಲ. ನಂತರ ಆರ್ ಒ ಇ ನೋಡೋದಾದ್ರೆ ಡಬಲ್ ಡಿಜಿಟ್ ಅಲ್ಲಿ ಆರ್ ಒ ಇದೆ. ಲಾಸ್ಟ್ ಇಯರ್ ಚೆನ್ನಾಗಿದೆ. Three years, five years okay, ten years ಅಲ್ಲಿ ಲೆವೆನ್ ಇದೆ. ನೆಕ್ಸ್ಟ್ ಸಿ ಎ ಜಿ ಆರ್ ಚೆನ್ನಾಗಿದೆ. ಕಂಪನಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂದ್ರೆ ಸ್ಟಾಕ್ ವೈಸ್, ಹಾಗಾಗಿ ಸಿ ಎ ಜಿ ಆರ್ ಚೆನ್ನಾಗಿ ಕಾಣುತ್ತೆ. ನಂತರ ಪ್ರಾಫಿಟ್ ಗ್ರೋತ್ ಅಲ್ಲಿ ಟಿ ಟಿ ಎಂ ಅಲ್ಲಿ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ನಾವಿಲ್ಲೇ ನೋಡಿದ್ವಲ್ಲ, ಎರಡ್ ಸಾವಿರದ ನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರ ಮೂವತ್ತ್ ಮೂರಕ್ಕೆ ಇಳಿದಿದೆ. ಸೊ ಹಾಗಾಗಿ ಇಲ್ಲಿ ಟ್ವೆಂಟಿ ಒನ್ ಪರ್ಸೆಂಟ್ ಮೈನಸ್ ಕಾಣ್ತಾ ಇದೆ. ಸೊ ನೆಕ್ಸ್ಟ್ ಸೇಲ್ಸ್ ಗ್ರೋತ್ ಅಲ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಇಲ್ಲಿ ನೋಡಬಹುದು, ಟಿ ಟಿ ಎಂ ಅಲ್ಲೂ ಚೆನ್ನಾಗಿದೆ, three years, five years, ten years ಎಲ್ಲಾನು ಕೂಡ ಚೆನ್ನಾಗಿದೆ. ಯಾಕಂದ್ರೆ ಇಲ್ಲಿ ಇತ್ತೀಚಿನ ದಿನಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಸೇಲ್ಸ್ ಗ್ರೋತ್ ಅಲ್ಲಿ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ಇತ್ತೀಚಿನ ಶೇರ್ ಹೋಲ್ಡಿಂಗ್ ಅನ್ನ ನೋಡೋದಾದ್ರೆ ಐವತ್ಮೂರು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, ಆರು percent F I S, D I S ಇಪ್ಪತ್ತೊಂದು ಪರ್ಸೆಂಟ್, ಗವರ್ಮೆಂಟ್ ಕೂಡ ಒಂದೂವರೆ ಪರ್ಸೆಂಟ್ ಹತ್ರ ಹೋಲ್ಡಿಂಗ್ ಇದೆ, ಪಬ್ಲಿಕ್ ಸೆವೆಂಟೀನ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ. So decent share holding pattern ಅಂತಾನೆ ಹೇಳ್ಬೋದು. ಮೆಜಾರಿಟಿ ಪ್ರಮೋಟರ್ಸ್ ಹತ್ರ ಇದೆ, ಅರೌಂಡ್ ಇಪ್ಪತ್ತೇಳು ಇಪ್ಪತ್ತೆಂಟು percent F I S, D I S ಹತ್ರ ಇದೆ, ಪಬ್ಲಿಕ್ ಹತ್ರ ಸೆವೆಂಟೀನ್ ಪರ್ಸೆಂಟ್ ಇದೆ. So decent share holding pattern ಅಂತಾನೆ ಹೇಳ್ಬೋದು ಇದನ್ನ. ಸೊ ಇಂಟ್ರೆಸ್ಟ್ ಇರೋರು torrent power ಅನ್ನ ಸ್ಟಡಿ ಮಾಡಬಹುದು. ಹಾಗೆ ಇನ್ವೆಸ್ಟ್ ಮಾಡಿರೋರು ಸಣ್ಣ ಪುಟ್ಟ ಡೌನ್ ಫಾಲ್ ಗಳಿಗೆ ಖಂಡಿತ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಸೊ ಬಿಸ್ನೆಸ್ ವೈಸ್ ನಮಗೆ ಇಂಪಾರ್ಟೆಂಟ್, ಕಂಪನಿ ಬಿಸ್ನೆಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ಯಾ. ಇನ್ ಕೇಸ್ ನೀವು ಇತ್ತೀಚಿನ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡೋದಾದ್ರೆ, ಸೊ ನೋಡಬಹುದು, ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ಲಾಸ್ಟ್ ತ್ರೀ ಕ್ವಾರ್ಟರ್ ನೋಡಿದ್ರೆ ಸ್ವಲ್ಪ ಡೌನ್ ಫಾಲ್ ಇದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು. ಬಟ್ ಕಂಪನಿ ಲಾಸ್ ಗೆ ಹೋಗಿಲ್ಲ. ಇದು ಏರಿಳಿತಗಳು ಆಗ್ತಾ ಇರುತ್ತೆ ಬಿಸ್ನೆಸ್ ವೈಸ್ ಕೂಡ. ಕಂಪನಿ ಪ್ರಾಫಿಟಬಲ್ ಇದೆಯಾ, ಕಂಪನಿ ಒಳ್ಳೆ ಪ್ರಮಾಣದಲ್ಲಿ ಬಿಸ್ನೆಸ್ ಮಾಡ್ತಿದ್ಯಾ, ಒಳ್ಳೊಳ್ಳೆ ಆರ್ಡರ್ಗಳು ಕಂಪನಿಗೆ ಸಿಗ್ತಿದ್ಯಾ, ಇದು ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದು. ಶಾರ್ಟ್ ಟರ್ಮ್ ಡೌನ್ ಫಾಲ್ ಗೆ ಭಯ ಪಡುವಂತದ್ದು ಏನಿಲ್ಲ. ಸೊ ಸ್ಟಡಿ ಮಾಡಿ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡಿ. So next five years, ten years ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಸ್ಟಾಕ್ ಕೊಡಬಹುದು, ಆ ಟಾರ್ಗೆಟ್ ಅನ್ನ ನೋಡ್ಕೊಂಡು ಇನ್ವೆಸ್ಟ್ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಮಾರ್ಕೆಟ್ ಅಲ್ಲಿ ಸಾವಿರದ ಮುನ್ನೂರ ಇರೋ ಸ್ಟಾಕ್ ಸಾವಿರದ ಆರ್ನೂರಕ್ಕೂ ಹೋಗ್ಬೋದು ಒಂದೇ ಸಲ ಫ್ಯೂ ಡೇಸ್ ಅಲ್ಲಿ, ಅಥವಾ ಸಾವಿರಕ್ಕೂ ಬರ್ಬೋದು. ಸೊ ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿಕ್ ಆಗೋದಿಲ್ಲ. ಬಟ್ ಲಾಂಗ್ ರನ್ ಅಲ್ಲಿ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಿದೆ ಅಂತಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಆಸ್ ಆಫ್ now ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ತಿದೆ. ಇದೇ ರೀತಿ ಆರ್ಡರ್ಗಳು ಸಿಗ್ತಾ ಹೋದ್ರೆ, ಅವುಗಳನ್ನ ಎಕ್ಸಿಕ್ಯೂಷನ್ ಸ್ಟಾರ್ಟ್ ಮಾಡಿದ್ರೆ ಕಂಪನಿ, ಸೊ ಬಿಸ್ನೆಸ್ ಇನ್ನು ಇಂಪ್ರೂವ್ ಆಗುವಂತ ಸಾಧ್ಯತೆ ಇರುತ್ತೆ. ಆಗ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು. ಸೊ ಸ್ಟಡಿ ಮಾಡಿ ಕಂಪನಿಯನ್ನ, ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಸ್ಟಡಿ ಮಾಡಿದ ನಂತರ ನಿಮ್ಗೆ ಇಷ್ಟ ಆಯ್ತು, ಇನ್ವೆಸ್ಟ್ ಮಾಡಬಹುದು ಅನ್ಸಿದ್ರೆ, ರಿನ್ಯೂವಬಲ್ ಎನರ್ಜಿಲಿ ಕೆಲಸ ಮಾಡುವಂತ ಕಂಪನಿ ಅನ್ಸಿದ್ರೆ, ಸೊ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಬಟ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.